ಬೆಂಗಳೂರಿನ ಸಂಸ್ಥಾಪಕರ ಕೆಂಪೇಗೌಡ 515ನೇ ಜಯಂತಿಯನ್ನ ರಾಜ್ಯಾದ್ಯಂತ ಸದ್ಯ ಆಚರಣೆ ಮಾಡಲಾಗ್ತಿದೆ. ಇವತ್ತು ಕನ್ನಡ ನಾಡಿನ ಪಾಲಿಗೆ ಒಂದು ಶುಭ ದಿನ. ಬೆಂಗಳೂರಿನಲ್ಲಿ ಬದುಕು ಕಟ್ಟಿಕೊಂಡಿರುವ ಎಲ್ಲರೂ ಗೌರವ ಭಾವದಿಂದ ಸ್ಮರಿಸಬೇಕಾದ ದಿನ. ಆಡಳಿತಗಾರರು ಕೃತಜ್ಞತೆಯಿಂದ ನೆನಪಿಸಿಕೊಳ್ಳಬೇಕಾದ ದಿನ. ಯಾಕಂದ್ರೆ ಬೆಂಗಳೂರಿನಂತಹ ಮಹಾಮಹಿಮಾ ನಗರಕ್ಕೆ ತಳಪಾಯ ಹಾಕಿದ ನಾಡ ಪ್ರಭುಗಳ 515ನೇ ಜನ್ಮದಿನವಿದು. ಇದನ್ನು ಸರ್ಕಾರವೇ ವಿಜೃಂಭಣೆಯಿಂದ ಆಚರಿಸುತ್ತಿದ್ದು, ಬೆಂಗಳೂರಿನ ಜನಕರನ್ನ ಸ್ಮರಿಸುತ್ತಿದೆ. ಈ ಮೂಲಕ ಕೆಂಪೇಗೌಡರ ವೈಭವದ ಪರಂಪರೆಯನ್ನ ತರುಣ ತಲೆಮಾರುಗಳಿಗೆ ವರ್ಗಾಯಿಸುವ ಕೆಲಸವೂ ಆಗುತ್ತಿದೆ. ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿ ಕಾರ್ಯಕ್ರಮ ತಾಲೂಕು ಆಡಳಿತ ಹಾಗೂ ಸಮುದಾಯದ ಮುಖಂಡರಿಂದ ಇಂದು ಪಟ್ಟಣದ ಕೆಂಪೇಗೌಡ ವೃತ್ತದಲ್ಲಿ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಕೆಂಪೇಗೌಡರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಎಸ್ಎನ್ ನಾರಾಯಣಸ್ವಾಮಿ, ಸಮಸ್ತ ಕ್ಷೇತ್ರದ ಜನತೆಗೆ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿಯ ಶುಭಾಶಯಗಳು ತಿಳಿಸಿದರು. ಕೆಂಪೇಗೌಡರ ಭವನ ನಿರ್ಮಾಣಕ್ಕೆ ಈ ಮೊದಲೇ 10 ಗುಂಟೆ ಜಮೀನು ನೀಡಿದ್ದು, ಭವನ ನಿರ್ಮಾಣಕ್ಕೆ ನಾನು 10 ಲಕ್ಷ ಕೊಡುತ್ತೇನೆ, ಹಾಗೆ ಸರ್ಕಾರದಿಂದ 50 ಲಕ್ಷ ಮಂಜೂರು ಮಾಡಿಸುತ್ತೇನೆ, ಮುಂದಿನ ಜಯಂತಿಯನ್ನ ಭವನದಲ್ಲಿ ಮಾಡೋಣ ಎಂದರು. ನಾನು ನಿಮ್ಮ ಸಮುದಾಯದ ವಿರೋಧಿ ಅಲ್ಲ, ನಿಮ್ಮ ಜೊತೆ ನಾನು ಇರುತ್ತೇನೆ. ಇಡೀ ರಾಜ್ಯದಲ್ಲೇ ನನ್ನ ಕ್ಷೇತ್ರದಲ್ಲೇ 2 ಕಿಲೋಮೀಟರ್ ಜೋಡಿ ರಸ್ತೆಗೆ ಕೆಂಪೇಗೌಡರ ಹೆಸರು ನಾಮಕರಣ ಮಾಡಿರುವುದು ಕೆಂಪೇಗೌಡರು ಎಲ್ಲ ಜಾತಿ ವರ್ಗಗಳನ್ನ ಸಮಾನವಾಗಿ ಅಭಿವೃದ್ಧಿ ಮಾಡಿ ಬೆಂಗಳೂರು ನಿರ್ಮಾಣ ಮಾಡಿದ್ದಾರೆ. ಅವರಂತೆ ನಾನು ಸಹ 2 ವರ್ಷಗಳಲ್ಲಿ ಬಂಗಾರಪೇಟೆ ನಗರವನ್ನ ನವನಗರವಾಗಿ ಅಭಿವೃದ್ಧಿಪಡಿಸುತ್ತೇನೆ ಎಂದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SS news Kannada.
ಈ ಅಭಿವೃದ್ಧಿ ಬಗ್ಗೆ ಗಮನ ಕೊಡೋಣ. ನಮಗೆ ಎಲ್ಲ ಸಮುದಾಯ ಒಂದೇ. ನಮ್ಮದು ನಾಡಪ್ರಭು ಕೆಂಪೇಗೌಡರ ಪಾಲಿಸಿ. ನಾವು ಎಲ್ಲ ಸಮುದಾಯವನ್ನು ಗಮನದಲ್ಲಿಟ್ಕೊಂಡು ಎಲ್ಲರೊಟ್ಟಿಗೆ ತಗೊಂಡೋಗಿ ಈ ಒಂದು ಕಾನ್ಸ್ಟಿಟ್ಯೂನ್ಸಿಯನ್ನ ಅಭಿವೃದ್ಧಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ, ತಮ್ಮೆಲ್ಲರೂ ಕೂಡ ಇವತ್ತು ಇಷ್ಟೊಂದು ಸಮುದಾಯದ ಬಂಧುಗಳು, ವಿಶೇಷವಾಗಿ ಎಲ್ಲ ಜಾತಿಗಳ ಬಂಧುಗಳು ಬಂದಿರಲ್ಲ, ಬಹಳ ಸಂತೋಷ. ನಿಮಗೆಲ್ಲರೂ ಕೂಡ ನಿಮ್ಮ ಪಾದ ಕಮಲಗಳಿಗೆ ನಮಸ್ಕಾರ ಮಾಡಿ, ಕೆಂಪೇಗೌಡರಂತೆ ನಾವೆಲ್ಲ ಕೂಡ ದಿಟ್ಟವಾಗಿ ನೇರವಾಗಿ ಬದುಕೋಣ, ಜನೋಪಕಾರಿ ಬಾಳೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ಮತ್ತೊಮ್ಮೆ 515ನೇ ಕೆಂಪೇಗೌಡ ಜಯಂತಿಯ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.